ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ, ಸಿಂಧನೂರಿನ ದೇವಸ್ಥಾನಗಳಲ್ಲಿ ಸಪ್ತ ಭಜನೆ. ಸಿಂಧನೂರು ನಗರದ ಬಿಜೆಪಿ ಕಾರ್ಯಾಲಯದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಕಾರ್ಯಕ್ರಮದ ಪ್ರಯುಕ್ತ ಸಿಂಧನೂರು ತಾಲೂಕಿನ ನಗರ, ಗ್ರಾಮ ಹಾಗೂ ಕ್ಯಾಂಪ್ಗಳ ದೇವಸ್ಥಾನಗಳಲ್ಲಿ ಅನೇಕ ಹಿಂದೂ ಕಾರ್ಯಕರ್ತರಿಂದ ದೇವಸ್ಥಾನಗಳ ಸ್ವಚ್ಛತೆ ಕಾರ್ಯಕ್ರಮ, ಅನೇಕ ದೇವಸ್ಥಾನಗಳಲ್ಲಿ ಸಪ್ತ ಭಜನೆ, ಪ್ರಸಾದ ಸೇವೆ ಕಾರ್ಯಕ್ರಮ ನಡೆಯುತ್ತಿದೆ. ಇಪ್ಪತ್ತೆರಡರಂದು ನಡೆಯುವ ರಾಮಮಂದಿರ ಉದ್ಘಾಟನೆ ದಿನದಂದು ಸಿಂಧನೂರು ತಾಲೂಕಿನ ಪ್ರತಿ ಗ್ರಾಮಗಳ ದೇವಸ್ಥಾನದಲ್ಲಿ ಅಯೋಧ್ಯೆ ರಾಮಮಂದಿರ ದೇವಾಲಯದ ಉದ್ಘಾಟನೆ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಿಸೋಣ. ತಾಲೂಕಿನ ಎಲ್ಲರ ಸಹಕಾರ, ಶ್ರಮ ಇರಲಿ ಎಂದು ಮನವಿ ಮಾಡಿದರು. ಬಿಜೆಪಿ ಮುಖಂಡರಾದ ಯಂಕೋಬಾ ನಾಯಕ್ ರಾಮತ್ನಾಳ್, ನಿರುಪಾದಪ್ಪ ಜೋಳದ್ ರಾಶಿ, ಶಿವ ಬಸವನಗೌಡ ಗೋರೆಬಾಳ್, ನೀಲಮ್ಮ ರವಿಕುಮಾರ್ ಉಪ್ಪಾರ್, ಪಂಪಾಪತಿ ನಾಯಕ್, ನಿರುಪಾದಿ ಸುಕಲಪೇಟೆ, ಹನುಮಂತ ರೆಡ್ಡಿ ಹೂಡ ಇನ್ನು ಅನೇಕರು ಉಪಸ್ಥಿತರಿದ್ದರು. Yankoba Nayak Bhutala Dinni, N K S T V four news, Sindhanur.
ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಮತ್ತು ಮಹಿಳಾದವರ ನೇತೃತ್ವದಲ್ಲಿ ಕೂಡ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇಪ್ಪತ್ತೆರಡನೇ ತಾರೀಕೊಂದು ದೇಶದಾದ್ಯಂತ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮದ ಅಂಗವಾಗಿ ಈಗೇನು ಸಿಂಧನೂರು ತಾಲೂಕಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು, ಅಂದರೆ ಪಕ್ಷಾತೀತವಾಗಿ ಸಿಂಧನೂರು ಸಿಟಿಯಲ್ಲಿ ಈಗಾಗಲೇ ಭಾಳಷ್ಟು ನಮ್ಮ ಹುಡುಗರ ನೇತೃತ್ವದಲ್ಲಿ ಕೂಡ ಅಂಬಾದೇವಿ ಗುಡಿ ಮತ್ತು ಕನ್ನಿಕಾ ಪರಮೇಶ್ವರಿ, ಆಗ A P M C Ganesh ಗುಡಿಯಲ್ಲಿ ಕೂಡ ಮತ್ತು ಎಲ್ಲ ಕ್ಯಾಂಪ್ಗಳಲ್ಲಿ ಕೂಡ ಈಗಾಗಲೇ ನಿನ್ನೆಯಿಂದ ಬೂದಾಳ ಕ್ಯಾಂಪ್ನಲ್ಲಿ ಕೂಡ ಹಗಲಿ ರಾತ್ರಿ ಸಪ್ತ ಭಜನೆಯನ್ನು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲ ಸಿಂಧನೂರು ತಾಲೂಕಿನಿಂದ ಅದ್ಧೂರಿಯಾಗಿ ಇಪ್ಪತ್ತೆರಡರ ಕಾರ್ಯಕ್ರಮವನ್ನು ಇವತ್ತಿನಿಂದಲೇ ಚಾಲನೆ ಕೊಡುವಂಥ ಕೆಲಸ ನಮ್ಮೆಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಆಫೀಸ್ ಕಾರ್ಯಾಲಯದಲ್ಲಿ ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿದ್ದಾರೆ. ಎಲ್ಲ ಕಾರ್ಯಕರ್ತರು ಕೂಡ ಯಾರೇ ಇದ್ದರೂ ಕೂಡ ಪಕ್ಷ ಅಲ್ಲದೇ ದೇಶದ ಬಗ್ಗೆ ಮತ್ತು ರಾಮ ಮಂದಿರದ ಉದ್ಘಾಟನೆಯ ಬಗ್ಗೆ ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಆಚ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಕೆಲಸ ಸಿಂಧನೂರು ತಾಲೂಕಿನ ಜನತೆ ಮಾಡ್ರಿ ಅಂತೇಳಿ ನಾನು ಅವರಲ್ಲಿ ಮನವಿ ಪೂರ್ವಕವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಇಲ್ಲಿ ಯಾರು?